ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತು ನಾನು ಸಿರ್ಸಿಯಲ್ಲಿ ತುಂಬ ಪ್ರಸಿದ್ಧಿಯನ್ನು ಹೊಂದಿರುವಂತಹ Hariyana Handloom ಅಂಗಡಿಗೆ ಹೋಗಿದ್ದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜುಲೈ 1ರಿಂದ ಭರ್ಜರಿ ಡಿಸ್ಕೌಂಟ್ ಮಾರಾಟ ನಡೆಯುತ್ತಂತೆ. ಅಲ್ಲಿಯ ಅಂಗಡಿಯ ಮಾಲೀಕರು ಮತ್ತು ಮೇಡಮ್ ಎಲ್ಲರೂ ಕೂಡ ಹೇಳಿದರು. ಅಷ್ಟೇ ಅಲ್ಲ, ಸೀರೆಯನ್ನು ಕೂಡ ತೋರಿಸಿದ್ದಾರೆ. ಯಾವೆಲ್ಲ ಸೀರೆ ಇದೆ, ಏನೆಲ್ಲ ರೇಟ್ ಇದೆ ಅನ್ನೋದನ್ನು ಈ ವಿಡಿಯೋದ ಮೂಲಕ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ, ನೋಡೋಣ. Hariyana Handloom ಈ ಅಂಗಡಿಯು ಹಲವಾರು ವರ್ಷಗಳಿಂದ ಸಿರ್ಸಿಯಲ್ಲಿ ನಂಬಿಕೆಯ ಅಂಗಡಿಯಾಗಿ ಹೆಸರುಗಳಿಸಿದೆ. Hariyana Handloom ಈ ಅಂಗಡಿಯು ಸಿರಸಿಯ CP Bazaar ರೋಡಲ್ಲಿ ಇದೆ. ಇಲ್ಲಿ ರೇಷ್ಮೆ, ಸಿಲ್ಕ್, ಕಾಟನ್ ಮತ್ತು ಮಿಕ್ಸ್ ಮಟೀರಿಯಲ್ಗಳ ಸೀರೆಗಳು ತುಂಬ ವಿಭಿನ್ನ ಶೈಲಿಯಲ್ಲಿ ಸುಂದರ ವಿನ್ಯಾಸದಲ್ಲಿ ಲಭ್ಯವಿದೆ. ಈ ಅಂಗಡಿಯ ಬಟ್ಟೆಗಳ ಬಣ್ಣ, ಮುದ್ರಣೆ ಹಾಗೂ ಫಿನಿಶಿಂಗ್ ಎಲ್ಲವೂ ಉತ್ತಮವಾಗಿ ಕಣ್ಣಿಗೆ ಸೆಳೆಯುತ್ತೆ. ಪ್ರತಿಯೊಂದು ಸೀರೆಗೂ ತನ್ನದೇ ಆದ ಶೈಲಿ, ಮೃದುತ್ವ ಮತ್ತು ವೈಶಿಷ್ಟ್ಯತೆ ಕೂಡ ಇದೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಹೆಣ್ಣು ಮಕ್ಕಳಿಗೆ ಸೂಕ್ತವಾದ ಬಣ್ಣ, ಬಟ್ಟೆ ವಿನ್ಯಾಸಗಳೊಂದಿಗೆ ಆಯ್ಕೆ ಮಾಡಲು ಎಷ್ಟು ಬೇಕಾದರೂ ಆಯ್ಕೆ ಇಲ್ಲಿ ಇದೆ. ಸುಂದರವಾದ ಸೀರೆಗಳು ಇಂಥ ಅಗ್ಗದ ದರಕ್ಕೆ ಸಿಗೋದು ನಿಜಕ್ಕೂ ಆಶ್ಚರ್ಯದ ಸಂಗತಿ ಅಂತ ಅನಿಸುತ್ತೆ. ಸಾಂಪ್ರದಾಯಿಕವಾದಂತಹ ಸೀರೆಗಳು ಮತ್ತು ಆಧುನಿಕ ಫ್ಯಾಷನ್ ಸೀರೆಗಳು ಕೂಡ ಒಂದೇ ಕಡೆಯಲ್ಲಿ ಲಭ್ಯವಿದೆ. ಇದು ಕೂಡ ಒಂದು ವಿಶೇಷ ಅಂತ ಅನಿಸುತ್ತೆ. ಈ ಅಂಗಡಿಗೆ ಜುಲೈ 1ರಿಂದ ತಪ್ಪದೇ ಡಿಸ್ಕೌಂಟ್ ಶುರುವಾಗತ್ತೆ. ಹಾಗಾಗಿ ಒಮ್ಮೆ ಹೋಗಿ ಬನ್ನಿ. ತುಂಬ ಚೆನ್ನಾಗಿರುವಂಥ ಸೀರೆಗಳನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಬರ್ಬೋದು. ಹಾಗೆ ಡ್ರೆಸ್ಸಸ್ ಕೂಡ ಇದೆ, ಡ್ರೆಸ್ ಮಟೀರಿಯಲ್ಸ್ ಕೂಡ ಎಲ್ಲವೂ ಕೂಡ ಭರ್ಜರಿ ಡಿಸ್ಕೌಂಟಲ್ಲಿ ಸಿಗತ್ತೆ. ಒಮ್ಮೆ ಹೋಗಿ ಬನ್ನಿ. ಇಲ್ಲಿ ಸಿಗುವ ವಸ್ತ್ರಗಳು ಬೆಲೆಗೆ ತಕ್ಕ ಗುಣಮಟ್ಟವನ್ನು ಹೊಂದಿದ್ದು, ಸ್ಥಳೀಯರು ಮಾತ್ರವಲ್ಲದೆ ಹೊರನಾಡಿನ ಜನರು ಕೂಡ ಇಲ್ಲಿ ಖರೀದಿಯನ್ನು ಮಾಡಿಕೊಂಡು ಹೋಗ್ತಾರೆ. ಈ ಅಂಗಡಿಯ ಹೆಗ್ಗಳಿಕೆ ಅಂದರೆ ಗ್ರಾಹಕರಿಗೆ ಮನವೊಲಿಸುವ ಸೌಮ್ಯ ಸೇವೆ ಹಾಗೂ ನಿಜವಾದ ಡಿಸ್ಕೌಂಟ್ ಬೆಲೆ.
ಗ್ರಾಹಕರು ತಮ್ಮ ಬಜೆಟ್ಗೆ ತಕ್ಕಂತೆ ಇಲ್ಲಿ ತಮ್ಮ ಬಟ್ಟೆಯನ್ನು ಆಯ್ಕೆ ಮಾಡಲು ಅವಕಾಶವಿದೆ. ಈ ಅಂಗಡಿಯ ಮೇಡಮ್ ತುಂಬ ಸ್ನೇಹಪೂರ್ಣವಾಗಿ ಪ್ರತಿಯೊಂದು ಸೀರೆಯನ್ನು ತೋರಿಸಿದ್ದಾರೆ ಮತ್ತು ದರಗಳ ಬಗ್ಗೆ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಹಾಗಾದರೆ ಇನ್ನೇನು, ಎಲ್ಲ ಸೀರೆಯನ್ನು ನೋಡ್ತಾ ಹೋಗೋಣ. ಈ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಅಷ್ಟೇ ಅಲ್ಲ, ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರು ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
300, 1400.
ಫ್ಯಾನ್ಸಿ ಐಟಮ್ ಸೀರೆ ನೋಡಿ, ಚೆನ್ನಾಗಿದೆ.
ಬಾಂದಿನಿ 1500, 850.
ಎಷ್ಟಂದ್ರಿ?
850.
ಹಾಂ,
ಇದು 850 ವರ್ಕ್ ಎಲ್ಲ. 1500 ಇದೆಲ್ಲ 850 ಆಗಿದೆ.
ಚೆನ್ನಾಗಿದೆ ಮೇಡಮ್. ಕಲರ್ಸ್ ಕೂಡ ಸಖತ್ತಿದೆ.
ಒಳ್ಳೊಳ್ಳೆ ಕಲೆಕ್ಷನ್ ಇದೆ ಇದು. ಕಾಂಬಿನೇಷನ್ ಎಲ್ಲ ಒಳ್ಳೊಳ್ಳೆ ಇದೆ ನೋಡಿ. ಇದು 1000.
ಇದೇನು ಸ್ಟೋನ್ ಹೋಗುತ್ತಾ ಮತ್ತೆ?
ಇಲ್ಲ ಇಲ್ಲ, ಹೋಗಲ್ಲ ಮೇಡಮ್, ನಾರ್ಮಲ್ ವಾಶ್ ಇರ್ತದೆ.
ಹೋಗಲ್ಲ. ಹಾಂ, ಸ್ವಲ್ಪ ನೋಡ್ಕೋಬೇಕಾಗತ್ತೆ.
ಹೌದು, 1000 ಇದೆ ಮೇಡಮ್, 1800, 1000 ಇದೆ.
ಚೆನ್ನಾಗಿದೆ ಆದರೆ. 800 ರುಪೀಸ್ ಲೆಸ್ ನೋಡಿ.
100.
ಚೆನ್ನಾಗಿದೆ.
ಇದು ನೋಡಿ, ಕ್ರಶ್ ಎಷ್ಟು ಚೆನ್ನಾಗಿದೆ ನೋಡಿ. ಥ್ರೆಡ್ ವರ್ಕ್ ಎಲ್ಲ.
ಹಾಂ
1600, 3200 ಇಂದ 1600.
ಹಾಂ
Full chikan work.
ಹಾಂ, ಇದೆ ಅಲ್ರಿ ಮೇಡಮ್, ತುಂಬ ಚೆನ್ನಾಗಿದೆ.
Full work ಬರ್ತದೆ, ಫುಲ್ ಸಾರಿ. Full work chikan. ಅದರಲ್ಲಿ ಕಲರು ಒಳ್ಳೊಳ್ಳೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ, 2400 ಇಂದ 1450.
ವಾ, ಸಖತ್ ಚೆನ್ನಾಗಿದೆ. ಹಾಂ ಹೌದು,
ಕಲರ್ ಚೆನ್ನಾಗಿ. ಆರ್ಗೆಂಜ ಸಾರಿ.
ಆರ್ಗೆಂಜಾ ಸಾರಿ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಇದು ಎಂತ ಸಾರಿ ಇದು? ಇದು 3000 something, 1790. ಸಾರಿ ಎಂತ ಸಾರಿ ಇದು?
ಹಾಂ
ಇದು ಕ್ರೇಪ್. ಕ್ರೇಪ್ ಎಲ್ಲ ಆರ್ಗೆಂಜದ ಮೇಲೆ ಕ್ರೇಪ್ ಬಂದಿದೆ.
ಹಾಂ
ಇದು ಪೂರಾ ಆರ್ಗೆಂಜ ಇದೆ.
ಕಲರ್ ಇದರಲ್ಲೂ ಬೇರೆ ಬೇರೆ ಇದೆಯಾ?
ಹೌದು, ಒಳ್ಳೊಳ್ಳೆ ಕಲರ್ಸ್ ಇದೆ ನೋಡಿ.
ವಾ, ಇದೆಷ್ಟು ಮೇಡಮ್?
1780 madam.
ಹಾಂ
3200 ಇಂದ 1780.
ಹಾಂ, ಚೆನ್ನಾಗಿದೆ.
ಆಮೇಲೆ ಇದೊಂದು ನೋಡಿ, ಕಾಟನ್ ಫ್ಯಾನ್ಸಿ ಐಟಮ್.
ಹಾಂ, ವಾ, ತುಂಬ ಚೆನ್ನಾಗಿದೆ.
1500.
ಹಾಂ, ಚೆನ್ನಾಗಿದೆ.
200, ಇದು 400 ಇದು.
ಇದು 200 ರುಪೀಸು.
200, 400.
ಹಾಂ, ಇದು 400. ಡಿಸ್ಕೌಂಟ್ ಅಲ್ಲ ಆಗ?
ಹಾಂ, ಡಿಸ್ಕೌಂಟ್ ಆಗಿದೆ. ಇದು 595, 330.
ಹಾಂ, ಚೆನ್ನಾಗಿದೆ.
ಗಾರ್ಡನ್ ಪ್ರಿಂಟು ನೋಡಿ.
ಹಾಂ,
ಇದು ನೋಡಿ, 795ದು 430.
795 430 ಕೊಡ್ತಿದ್ದೀರಾ ಡಿಸ್ಕೌಂಟಲ್ಲಿ.
430ದು. ಹಾಂ, ಡಿಸ್ಕೌಂಟಲ್ಲಿ 430.
ಚೆನ್ನಾಗಿದೆ. ಹ್ಞೂ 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 ಚೆನ್ನಾಗಿದೆ ಮೇಡಮ್.
ಆಮೇಲೆ ಇದು 595, 320.
ಎಷ್ಟಂದ್ರಿ?
320.
ಹಾಂ, 595.
ಹಾಂ, 320.
ಹಾಂ ಹಾಂ, ಸರಿ.
ಒಂದು ಸೆಕೆಂಡ. ಇದು ನೋಡಿ,
ಹ್ಞೂ
ಓಕೆ, 350ನಾ?
ಹಾಂ, ಇದು ಎಷ್ಟರದ್ದು?
350 ಇದು ನೋಡಿ.
ಇದು ಯಾವುದು ಮಟೀರಿಯಲು?
ಇದು Garden type.
ಹಾಂ, 350 ರುಪೀಸ್.
ಹಾಂ, 350.
ಡೈಲಿ ಯೂಸಿಗೆಲ್ಲ ಚೆನ್ನಾಗಿರುತ್ತಲ್ಲ?
ಹಾಂ, ಡೈಲಿ ವೇರ್, ಡೈಲಿ ಸ್ಕೂಲ್ ಟೀಚರ್ಸಿಗೆ.
ಹಾಂ
ಆಮೇಲೆ ಇದೊಂದು ಲೆನಿನ್ ಇದೆ ನೋಡಿ, ಕಾಟನಲ್ಲಿ.
ಹಾಂ,
450.
450 ಡಿಸ್ಕೌಂಟ್ ಆಗಿ 450ನಾ?
ಹ್ಞೂ, ಡಿಸ್ಕೌಂಟ್ ಆಗಿ 450.
ಹ್ಞೂ
ಅದು 700 ಮಾರೋದು ರೆಗ್ಯುಲರ್.
ಹಾಂ, ಓಹೋ, ಚೆನ್ನಾಗಿದೆ.
ಅದರಲ್ಲಿ ಕಲರ್ಸು ಒಳ್ಳೊಳ್ಳೆ ಕಲರ್ಸ್ ಇದೆ.
ಇದರಲ್ಲಿ ಬೇರೆ ಬೇರೆ ಕಲರ್.
ಹಾಂ,
ಓಕೆ, ಚೆನ್ನಾಗಿದೆ.
ಬ್ರಾಸು ಇದು ಒಂದು ನೋಡಿ ಮೇಡಮ್, ಬ್ರಾಸು. ಇದು 1295ರದ್ದು.
ಇದು
ಈಗ 950.
ಹಾಂ
ಬ್ರಾಸು ಇದೆ ಇದು.
ಹಾಂ,
ಹಾಂ ಹಾಂ, 1295ದು 950.
1295 ಇದು. ಹಾಂ, ವಾ, 950 ಸಿಗ್ತಾಯಿದೆ.
ಹಾಂ,
ಚೆನ್ನಾಗಿದೆ. ಹ್ಞೂ,
ಬ್ರಾಸೋದಲ್ಲಿದೆ, ಪ್ಯೂರ್ ಬ್ರಾಸು. ಆಮೇಲೆ ಇದು ನೋಡಿ.
ಭರ್ಜರಿ ಡಿಸ್ಕೌಂಟ್ ಅಲ್ರಿ?
ಹಾಂ, ಭರ್ಜರಿ ಡಿಸ್ಕೌಂಟು. ಇದು ನೋಡಿ, 780 ಇದು.
ಹಾಂ ಹಾಂ ಹಾಂ
ಇದು 1195ದು, 780, ಪ್ಯೂರ್ ಬ್ರಾಸು.
ಹ್ಞೂ, ಓಹೋ ಓ, ನೋಡಿ ಚೆನ್ನಾಗಿದೆ, ಮಸ್ತಿದೆ.
ಇದರಲ್ಲಿ ಕಲರ್ಸ್ ನೋಡಿ, ಒಳ್ಳೊಳ್ಳೆ ಕಲರ್ಸ್ ಇದೆ.
ಹಾಂ, ಹ್ಞೂ, ವಾ, ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ ಅಲ್ಲ ಮೇಡಮ್?
ಹಾಂ, ಒಳ್ಳೊಳ್ಳೆ ಡಿಸೈನ್. ಬ್ರಾಸು ಇದು, ಪ್ಯೂರ್ ಬ್ರಾಸು.
ಓಹೋ, ಚೆನ್ನಾಗಿದೆ.
ಇದು 595ದು 430.
595 430 ಸಿಗ್ತಾ ಇದೆಯಾ?
ಹಾಂ, 430. ಹಾಂ
ಚೆನ್ನಾಗಿದೆ. ಇದರಲ್ಲೂ ಕಲರ್ ಬೇರೆ ಬೇರೆ ಇದೆಯಾ?
ಹಾಂ, ಇದು ಅದರಲ್ಲಿ ಕಲರ್ ಇದೆ. ಇದೆಲ್ಲ ನೋಡಿ, ಮದುವೆ ಜವಳಿಗೆಲ್ಲ ಕೊಡಲಿಕ್ಕೆ.
340 ರುಪೀಸ್. ನೋಡಿ, ಗ್ರ್ಯಾಂಡ್ ಆಗಿದೆ ಅಲ್ಲ?
ಇದು ನೋಡಿ, 400 ಬರ್ತದೆ.
ಗ್ರ್ಯಾಂಡ್. ಹ್ಞೂ, ಇದೆಷ್ಟು ಮೇಡಮ್?
ಇದು 595ದು 400.
ವಾ, ಸಖತ್ ಚೆನ್ನಾಗಿದೆ ಅಲ್ರಿ?
ಇದರಲ್ಲಿ ಕಲರ್ಸ್ 800.
ಹಾಂ,
ಇದು ನೋಡಿ ಕಲರ್ ಮೇಡಮ್.
ತುಂಬ ಚೆನ್ನಾಗಿದೆ ಮೇಡಮ್.
ಹಾಂ, ಇದು ಒಂದು ನೋಡಿ ಮೇಡಮ್, 3800 ಇದು.
ಹಾಂ
1850, pure Mysuru silk.
ಹ್ಞೂ, 50%?
ಹಾಂ, ಇದು 50% ಇದೆ.
ಹಾಂ,
ಇದೆಲ್ಲ ಒಳ್ಳೊಳ್ಳೆ ಕಲೆಕ್ಷನ್, ಕಲರ್ ಕಾಂಬಿನೇಷನ್ ಎಲ್ಲ ಒಳ್ಳೊಳ್ಳೆ ಇದೆ.
ನೀವು ನೋಡಿ ಯಾವ್ದು ಬೇಕಂತ.
ಇದೆಲ್ಲ ಹಾಗೆಯಾ? ಎಲ್ಲ ಪ್ಯೂರ್ 3500 ಇಂದ 1850.
ಇದೆಲ್ಲ
3500 ಇಂದು 1500.
ನೀವು ಹೇಳ್ದಂಗೆ ಉಂಟು ಸಿಂಪಲ್ ಅಲ್ಲಿ.
ವಾ,
ಇದು
ನೋಡ್ರಿ, 50% ಆಫ್ ಇದೆ.
ಇದೆಲ್ಲ ಎಷ್ಟು? 2000 ಮೇಲಿಂದ ಇತ್ತು,
ಇದು ಇದು ಬ್ಲೌಸು,
ವಾ, ಹಾಂ, ಪಲ್ಲು
2400 ಡಿಸ್ಕೌಂಟ್ ಎಲ್ಲ ಕಲರ್.
ಕಲರ್ ತುಂಬ ಚೆನ್ನಾಗಿದೆ ಅಲ್ಲ?
ಇದು ಸ್ವಲ್ಪ ಡಿಫ್ರೆಂಟ್, ಒಂದ್ಸಲ ನೋಡಿ. ಇಷ್ಟ ಆಯ್ತು ಅಂದ್ರೆ ಯಾವ್ದು ಅಂತ ನೋಡಿ.
ಇದು ನೋಡಿ,
ಅದು ಅಲ್ಲ ಕೊಡ್ತೇನೆ, ಅದು ಮಿಕ್ಸ್ ಇದೆ ಆಯ್ತಾ.
2800, 1290.
ಹಾಂ, ಚೆನ್ನಾಗಿದೆ.
ಇದು ಬರ್ತದೆ. ಇದು ಬನಾರಸಿ.
ಇದೆಷ್ಟು ಮೇಡಮ್? ಸರಿ, 1209.
ಯಾವ ಪಿಕಾಕ್ ಬೇಕಾ?
ಇದು ನೋಡಿ, ಇದು 1500 ಚಿಲ್ಲರೆ, ಇದು 980, 1595, 980.
ಹಾಂ ಹಾಂ,
ಏನು
ಒನ್ ಸ್ಟಾರ್ ತಗೊಳ್ಳಿ ಮೇಡಮ್, ನೀವು ಕೊಡಿ.
ನಿಮ್ಗೆ ಇಷ್ಟ ಆಗಿದೆ?
ಚೆಕ್ಸ್ ಇದೆ.
ಅದು ನೀವು ಮತ್ತೆ ಎರಡು ಮೂರು ಬಂದ್ರೆ
2200, 1300 ಇದು.
ಹಾಂ,
ಕಲರ್ಸ್ ನೋಡಿ, ಒಂದಕ್ಕಿಂತ ಒಂದೊಂದು ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್.
ಗ್ರ್ಯಾಂಡ್ ಲುಕ್ ಅಲ್ಲ?
ಇದು ನೋಡಿ, ಇದೆಲ್ಲ 2200 ಇಂದು 1300.
ಹಾಂ
ತುಂಬಾ ಲೈಟ್ ಲೈಟ್
ಆಮೇಲೆ ಇದೊಂದು ನೋಡಿ,
ಅದೊಂದು ಜಾಸ್ತಿ ಬರಲ್ಲ, 6
ಇದೆಲ್ಲ 950 ಇದೆ.
ಹಾಂ, 950ದಾ?
ಪೀಸ್ ಸಾಕ್ತದೆ.
950 ಬೀಳ್ತದೆ ಈಗ ಡಿಸ್ಕೌಂಟ್ ರೇಟಲ್ಲಿ 950.
ಬೇಡ ಅಂದ್ರ ಕಲರ್ ಅಂದ್ರೆ ಒಂದು ಪಿಕಾಕ್ ಬರ್ತದೆ, ಒಂದು
ಹಾಂ,
1500 ಇದೆ ಅದೆಲ್ಲ.
ಬ್ಲ್ಯಾಕ್,
ವಾ,
ಇದು 1800, 1050.
ಮತ್ತೆ
ಹಾಂ,
ಮತ್ತೆ ರೇಷ್ಮೆ ಸಿಂಥೆಟಿಕ್ ಅಂದ್ರೆ ಪತ್ಲ ಬರ್ತದೆ.
ಸ್ವಲ್ಪ
ಅವೆಲ್ಲ ಕಡಿಮೆ, ನಿಮ್ಮ 500 600 ಒಳಗಂತೂ ಸಿಗ್ತದೆ.
ಫ್ಯಾನ್ಸಿ ಐಟಮ್ ಕಾಟನ್ ಅಲ್ಲಿ ಬೇಕಂದ್ರೆ ಜಲಕ್ ಪ್ರಿಂಟ್.
ಪತ್ಲ ಅಂದ್ರೆ 500-600 ಒಳಗೆ ಸಿಗ್ತದೆ.
ಇವೆಲ್ಲ 3000 ಇಂದು 1990.
ಓ ನೋಡಿ, ತುಂಬ ಕಡಿಮೆಲಿ ಸಿಗ್ತಾ ಇದೆಯಲ್ರಿ ಡಿಸ್ಕೌಂಟಲ್ಲಿ.
ಅಲ್ಲ ಪೂರ್ತಿ ಇಲ್ಲಿ ಯಾವ್ದಂತ ನೀವು ಡಿಸೈಡ್. ಕೊಡಿ. ಅದು ಚೆನ್ನಾಗಿದೆ ನೋಡಿ ಕಾಟನ್ ಅಲ್ಲಿ.
ಡಿಸ್ಕೌಂಟಲ್ಲಿ 850. ಎಲ್ಲ 1300, 1400 ಹಾಗೆ.
ಹಾಂ, ಓಕೆ.
ಇದೆಲ್ಲ 850 ಬೀಳ್ತದೆ ಎಲ್ಲ.
ಹ್ಞೂ, ಬೇರೆ ಬೇರೆ ಕಲರ್ ಇದೆಯಾ?
ಹಾಂ, ಕಲರ್ಸ್ ಎಲ್ಲ ಒಳ್ಳೊಳ್ಳೆ ಕಲರ್ಸೇ ಇದೆ.
ಹಾಂ,
ಇದು Mysuru silk Bentex border, 790.
ಹ್ಞೂ, ಸರಿ. ಸೀರೆಗಳ ರಾಶಿ ರಾಶಿ, ಭರ್ಜರಿ ಡಿಸ್ಕೌಂಟ್.
ರೆಗ್ಯುಲರ್ಲಿ 1200 ಇರ್ತದೆ, 790.
ಹಾಂ,
ಇಲ್ಲ ಬರೀ ಡಿಸ್ಕೌಂಟ್ ರೇಟ್ ಉಂಟು.
ಎಲ್ಲ ರೇಟನ್ನು ಕೂಡ ಫಸ್ಟ್ ಕ್ಲಾಸಾಗಿ ಹೇಳ್ತಾ ಇದ್ದಾರೆ.
ಇದೆಲ್ಲ ಸಣ್ಣ ಪೈಪಿಂಗ್ ಬಾರ್ಡರ್ ಮೈಸೂರು ಸಿಲ್ಕಲ್ಲಿ ಬೇಕಂದ್ರೆ.
ಹಾಂ, ಡಿಸ್ಕೌಂಟ್ ಹಾಗೆ ಇಲ್ಲಿ ರೇಟ್ ಬರೆದಿದ್ದಾರಲ್ಲ, 790.
ಹಾಂ, 790. ಹಾಂ,
ಕಲರ್ ಕೂಡ ಚೆನ್ನಾಗಿದೆ ಮೇಡಮ್ ಇದು.
ಇದು ನೋಡಿ, 1800 ಇಂದು ಪೈಪಿಂಗ್ ಬಾರ್ಡ್ರು 1000.
ಹ್ಞೂ ಹಾಂ, ಓ, 800 ರುಪೀಸ್ ಲೆಸ್ ಆಗುತ್ತೆ. ಇದೂ?
ಹಾಂ, ಎಲ್ಲ 1000 Piping border.
ಹಾಂ. ಹ್ಞೂ,
ಇದು ಚೆನ್ನಾಗಿದೆ. ಇದು 3000 ಇಂದು.
ಇದು ಮೈಸೂರು ಸಿಲ್ಕಲ್ಲಿ.
ಮೈಸೂರು ಸಿಲ್ಕ್ 3000 ಇಂದು ಈಗ 1500.
ಹ್ಞೂ, ಹಾಂ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮಾತ್ರ.
ಇದು ನೋಡಿ, ಪ್ಯಾಟರ್ನ್ ಚೆನ್ನಾಗಿದೆ. ಇದರಲ್ಲಿ ಒಳ್ಳೆ ಎಲ್ಲ 1500 ಬೀಳ್ತದೆ.
ಹ್ಞೂ, ಚೆನ್ನಾಗಿದೆ ಮೇಡಮ್, ಮಸ್ತ್.
ಇದು ಒಳ್ಳೆ ಇದೆ, ಪ್ಯಾಟರ್ನೇ ಒಳ್ಳೆ ಇದೆ, ನ್ಯೂ ಪ್ಯಾಟರ್ನ್.
ಹಾಂ ಹಾಂ ಹಾಂ,
2800 ಇತ್ತಲ್ಲ, 1350.
ಇದು ಟಿಶ್ಯೂ ಸಿಲ್ಕಾ?
ಹಾಂ, ಟಿಶ್ಯೂ ಸಿಲ್ಕ್ 2850ರದ್ದು 1350.
ಹ್ಞೂ ಹ್ಞೂ, ವಾ,
ಇದರಲ್ಲಿ ಒಳ್ಳೊಳ್ಳೆ ಕಲರ್ಸ್ ಇದೆ.
ಇದು ಬನಾರಸಿ ಕ್ರೇಪ್ ಅಂತ ತರಿಸ್ತೀರಿ?
ಹಾಂ, ಬನಾರಸಿ ಕ್ರೇಪ್ ಬೇರೆ.
ಕ್ರೇಪ್ ಅಲ್ಲ, ಕ್ರೇಪ್ ತರಿಸ್ತೀರಾ ನೀವು?
ಹಾಂ, ತರಿಸ್ತೀನಿ.
ಇದೆ ಒಂದು ತೆಗೀರಿ ನೋಡುವ.
ಒಂದೆರಡು ಕಲರ್ಸ್ ಬೇಕಾದ್ರೆ ನೋಡಿ.
ಹ್ಞೂ, ಚೆನ್ನಾಗಿದೆ ನೋಡಿ ಮೇಡಮ್. ಇದ್ರದ್ದೊಂದು ಇದು ಸಾಫ್ಟ್ ಸಿಲ್ಕಾ?
ಹಾಂ, ಸಾಫ್ಟ್ ಸಿಲ್ಕ್ 2200 1250 ಇದು.
ಹ್ಞೂ ಹ್ಞೂ, ವಾ,
ಇದು ಬೆಂಟೆಕ್ಸ್ ಬಾರ್ಡ್ರಲ್ಲಿ.
ಅದು ಬೆಂಟೆಕ್ಸ್ ಬಾರ್ಡ್ರಾ?
ಬೆಂಟೆಕ್ಸ್ ಬಾರ್ಡ್ರಲ್ಲಿ ಇದು 2500 ಇದು 13,800.
ಹಾಂ ಹಾಂ,
ಓಪನ್ ಮಾಡಬೇಕಾ?
ಒಂಚೂರು ಮಾಡಿ ಅಂದರೆ.
ಸಿಲ್ಕಲ್ಲೇ ಅದು.
ಹಾಂ, ಸಾಫ್ಟ್ ಸಿಲ್ಕ್ ಮೇಡಮ್ ಇದು. ಇಲ್ಲಿ ನೋಡಿ, ನೀವೇ ನೋಡಿ ಒಂದ್ಸಲ.
ವಾ,
ಇನ್ನೂ ತುಂಬ ವೆರೈಟಿ ಇದೆ.
ಹಾಂ
ಮೇಡಮ್, ಕ್ರೇಪ್ ಇದ್ರೆ ತೆಗೀರಿ ಒಂದು ಕ್ರೇಪ್ ಬನಾರಸಿ.
ಇದು ನೋಡಿ ಮೇಡಮ್, ನಾವು 800 ಮಾರ್ತೇವೆ, 1850 Kanjeevaram silk.
ಹ್ಞೂ
ಕಲರ್ಸ್ ನೋಡಿ, ಒಳ್ಳೊಳ್ಳೆ ಕಲರ್ಸ್ ಇದೆ.
ಹ್ಞೂ, ವಾ, ಮಸ್ತ್, ಒಂದಕ್ಕಿಂತ ಒಂದು ಚೆನ್ನ.
ಒಳ್ಳೊಳ್ಳೆ ಕಲೆಕ್ಷನ್ ಇದೆ.
ಹ್ಞೂ,
ಆ ಕಡೆ ಬರೀ ಮೇಡಮ್. ನೋಡಿ ಎಲ್ಲ ಕಲರ್ಸ್ ಒಳ್ಳೆ.
990. ಅದು 1500 ಇತ್ತು.
ಹಾಂ.
ಈಗ 990 ವಿದೌಟ್ ಬಾರ್ಡ್ರು.
ಹ್ಞೂ.
ನೋಡಿ, ಇದು ಚೆನ್ನಾಗಿದೆ ನೋಡಿ.
ವಾ, ಮಸ್ತ್ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಒಳ್ಳೊಳ್ಳೆ.
ಡಿಫ್ರೆಂಟ್ ಆಗಿದೆ ಕಲರ್ ಕೂಡ.
ಇದು ಕಾಂಜೀವರಮಲ್ಲಿಯ.
ಹಾಂ.
2200, 1300.
ಹಾಂ.
ಕಲರ್ ಕಾಂಬಿನೇಷನ್ ನೋಡಿ, ಒಂದಕ್ಕಿಂತ ಒಂದು ಅಷ್ಟು.
ವಾ, ಚೆನ್ನಾಗಿದೆ ಮೇಡಮ್, ಮಸ್ತ್.
ಒಳ್ಳೊಳ್ಳೆ ಕಲೆಕ್ಷನ್ ಇದೆ.
ಹ್ಞೂ.
ಇದು ಕಾಟನ್ ಅನ್ರಿ ಇದು.
ಹೌದು.
Mysore silk, Bentex border, digital print.
ಹ್ಞೂ.
ಇದು 1900 ಇಂದು ಈಗ 1190.
ಚೆನ್ನಾಗಿದೆ. ಇದರಲ್ಲೂ ಕಲರ್ ಬೇರೆ ಬೇರೆ ಇದೆಯಾ?
ಕಲರ್ಸ್.
ಹ್ಞೂ.
ಇದೆಲ್ಲ ಕಲರ್ಸ್ ಒಳ್ಳೊಳ್ಳೆ ಸಿಗ್ತದೆ.
ಹಾಂ, ಈ ಜುಲೈ 1ರಿಂದ ಡಿಸ್ಕೌಂಟ್ ಶುರು ಆಗುತ್ತಲ್ಲ ಮೇಡಮ್?
ಅದೇ ಜುಲೈ 1ರಿಂದ ಡಿಸ್ಕೌಂಟ್ ರೇಟ್ ಇದೆ ಮೇಡಮ್.
ಅಷ್ಟು ಒಂದು ತಿಂಗಳೇ ಇರುತ್ತಾ ಫುಲ್ಲು?
15 ದಿನ ಇರ್ತದೆ.
15 ದಿವಸನಾ?
ಹಾಂ.
ಹಾಂ, ಓಕೆ, 15 ಡೇಸ್.
ಮತ್ತೆ ಕಾಟನಲ್ಲಿ ಒಳ್ಳೊಳ್ಳೆ ವೆರೈಟಿ ಇದೆ ಮೇಡಮ್.
ಇದು ಕಾಟನ್ ಇಂದು.
ಹಾಂ, 900, 700.
ಹ್ಞೂ. ಹ್ಞೂ.
ಎಲ್ಲ 2000 ಮೇಲೆ ಇದೆ.
ಕಾಟನ್.
ಎಲ್ಲ ಹಾಂ, 900, 800.
ಹಾಂ.
ನೋಡಿ, ಒಳ್ಳೊಳ್ಳೆ. ಅಜ್ರಕ್ ಪ್ರಿಂಟ್ ಹೇಳಿ.
ಏನು?
ಅಜ್ರಕ್ ಪ್ರಿಂಟ್.
ಓಹೋ.
ಇದು 1500 ಇತ್ತು.
ಹಾಂ.
850.
ನಿಮ್ಗೆ ಯಾವ್ದು ಪಟ್ಟ ಥರನೂ ಅನಿಸ್ತದೆ,
980, 850 ಎರಡು ಐಟಮ್ ಇದೆ.
ಹ್ಞೂ.
ಬಾರ್ಡರ್ ಥರನೂ ಅನಿಸ್ತದೆ. ಕಲರ್ ಮಾತ್ರ ಸ್ವಲ್ಪ ಕಾಂಬಿನೇಷನ್ 980.
ಅಜ್ರಕ್ ಪ್ರಿಂಟ್.
ಹ್ಞೂ, ಚೆನ್ನಾಗಿದೆ.
ಚಲೋನೇ ಉಂಟು, ಸಾಫ್ಟ್ ಇದೆ.
ಹಾಂ.
ಅಂದ್ರೆ ಎರಡು ಟೈಪಲ್ಲೂ ಈಗ ಬ್ಲ್ಯಾಕ್ ಮತ್ತೆ ಮೆರೂನ್ ಕಾಂಬಿನೇಷನ್, ಬ್ಲ್ಯಾಕ್ ಮತ್ತೆ ಈಗ ಉಲ್ಟಾ
ಇದು ನೋಡಿ. ಪೋಚಂಪಲ್ಲಿ.
ಏನು?
ಪೋಚಂಪಲ್ಲಿ ಡಿಸೈನ್.
ಕಾಂಬಿನೇಷನ್ ಉಲ್ಟಾ.
ಓ, ಚೆನ್ನಾಗಿದೆ. ಅದೆಷ್ಟು ಮೇಡಮ್ ಅಂದರೆ?
ಇದು 3000 ಇಂದ 1990.
ಚಂದ ಇದೆ.
ಹ್ಞೂ.
ಪೋಚಂಪಲ್ಲಿ ಸಿಲ್ಕ್.
ಎಷ್ಟು ಸಾಫ್ಟ್ ಆಗ್ತಂದ್ರೆ ಅಷ್ಟು ಚಂದ ಉಂಟು.
ಹ್ಞೂ.
ಸಿಲ್ಕ್ ಇದೆ ಇದು.
ಹ್ಞೂ.
ವೆರೈಟಿ ತುಂಬಾ ಇರ್ತದೆ ಆ ಥರ.
ಇದು ಬನಾರಸ್ ಹುಡುಕಿ ಹುಡುಕಿ ತೋರಿಸ್ಬೇಕು ಅವ್ರು. ಈಗ ನಮಗೆ ಈ ಥರದ ಇಷ್ಟ.
ಇದು ಬನಾರಸ್.
ಸಿಂಪಲ್ ಆಗಿರೋದು ತುಂಬಾ
ವಾ, ರಾಜಸ್ಥಾನಿ ಡಿಸೈನ್ ಇದೆಯಾ?
ಹಾಂ, ರಾಜಸ್ಥಾನಿ ಡಿಸೈನ್, ಬನಾರಸಿ ಸಿಲ್ಕ್.
ಕಲರ್ಸ್ ಇದೆ ಮತ್ತೆ ಕಲರ್ಸ್ ಇದೆ ಮೇಡಮ್. ಅಂದ್ರೆ ಕಾಂಬಿನೇಷನ್ ಉಲ್ಟಾ ಪಲ್ಟಾ ಬರ್ತದೆ.
ಎಷ್ಟು ಮೇಡಮ್ ಇದು?
ಇದು ಬ್ಲ್ಯಾಕ್ ಮೈ ಅಂದ್ರೆ ಮೆರೂನ್ ಬಾರ್ಡರ್, ಮೆರೂನ್ ಬಾರ್ಡರ್ ಬೇಡ,
ತುಂಬ ಚಂದ.
ಅದು ಕಲರ್ ಇದೆ.
ಬ್ಲ್ಯಾಕ್.
ಕಲರ್ಸ್ ಇದೆ. 1890 ಇದು. ಇದು 3000 ಇಂದ 1890.
ಹಾಂ ಹಾಂ ಹಾಂ, ಎಲ್ಲ ಡಿಸ್ಕೌಂಟ್ ಆಗಿ ರೇಟನ್ನು ಹಾಕಿದ್ದೀರಿ.
ಹಾಂ, 3000 ಅಲ್ಲ, 18 15 ಆಗಿದೆ.
ಹ್ಞೂ.
ನಾನಲ್ಲ, ನಮ್ ಕಣ್ಣಿಗೆ ಚಂದ ಕಾಣಿಸ್ತದೆ ನಾನು.
ಕಲರ್ಸ್ ಇದೆ ಇದರಲ್ಲಿ. ಕಲರ್ಸ್ ಇದೆ.
ಅದ್ರ ಡಿಸೈನ್.
ಕಲರ್ ಕಾಂಬಿನೇಷನ್ ಒಂದಕ್ಕಿಂತ ಒಂದು ಚಂದ ಇದೆ.
ಹ್ಞೂ.
ಕಾಂಬಿನೇಷನ್ ನೋಡಿ ಎಷ್ಟು ಚಂದ.
ನಾವು ಇದನ್ನ ತಗೊಂಡೋಗಿದ್ದೀವಿ.
ಮತ್ತೆ ಇದು ನೋಡಿ, ಸಾಟಿನ್ ಬನಾರಸ್.
ಇದು ಬೇಡ ಅಂದ್ರಲ್ಲ?
ನೀವು ಕೇಳ್ತಾ ಇದ್ರಲ್ಲ, ತಗೊಳ್ಳಿ.
ಕ್ರೇಪ್ ಬೇರೆ, ಸ್ಯಾಟಿನ್ ಬೇರೆ.
ಸಾಟಿನ್ ಬನಾರಸ್ ಬೇರೆ.
ಇಲ್ಲಿ ಯಾವ್ದೋ ಸೀರೆ ನೋಡಿ.
ಇದು ಚಂದ ಇದೆ. ಇದು 5000 ಇಂದು 3000 ಇದೆ.
ಇದು ಗೋಲ್ಡ್ ಇದೆ, ಯಾವ್ದೋ ಸೀರೆ ನೋಡಿ ಮೇಡಮ್.
ಇಲ್ವಾ?
ಇಲ್ಲಿ ಯಾವ್ದೋ
ನೋಡಿ,
ಇದು ಕಲರ್ಸ್ ಇದೆ ಇದ್ರಲ್ಲೂ.
ಯಾವ್ದು
3200.
ಎಷ್ಟು
ಕಲರ್ಸ್ ಇದೆ
ಕಲರ್ ಬರ್ತದೆ?
ಬರ್ತದೆ?
ಮೇಡಮ್. ಕಲರ್ಸ್ ಫೋರ್ ಕಲರ್ ಬರುತ್ತೆ.
ಇದ್ರಲ್ಲಿ.
5000 ಇದ್ದು ತ್ರೀ.
200.
ಹಾಂ, ಎಷ್ಟು?
ಸಾಟಿನ್ ಬನಾರಸಿ.
ಹಾಂ,
3200.
ಓಹೋ, ನೋಡಿ, 5000ದ್ದು 3200ಗೆ ಸಿಗ್ತಾ ಇದೆ.
ಇದಲ್ಲ.
ಇದರಲ್ಲಿ ಕಲರ್ಸ್ ಒಳ್ಳೊಳ್ಳೆ ಕಲರ್ಸ್ ಇದೆ ನೋಡಿ. ಇಷ್ಟು ಕಲರ್ ಬರುತ್ತೆ.
ಹ್ಞೂ,
ನಾಲ್ಕು ಕಲರ್.
ಬೇಕಾದಷ್ಟು ಕಲರ್ ಚಾಯ್ಸ್ ಮಾಡ್ಕೋಬೋದಲ್ಲ.
ಹಾ, ಪ್ಲೇನ್ ಬರ್ತದೆ. ಬೇಗ ಬಂದು ಬೇಗ ತಗೊಂಡು ಹೋಗ್ಬೇಕು.
ನಾಲ್ಕು ಕಲರ್ ಅಲ್ಲ? ಹಾಂ,
ಒಳ್ಳೊಳ್ಳೆ ಕಲೆಕ್ಷನ್ ಎಲ್ಲ ಬೇಗ ಬೇಗ ಖಾಲಿ ಆಗ್ಬಿಡ್ತದೆ.
ಮೊದಲು ಬಂದವರಿಗೆ ಎಲ್ಲದೂ ಬೇಗನೆ ಬೇಕಾಗಿ ಸಿಕ್ಬಿಡತ್ತೆ.
ಹೌದು, ಮೊದಲು ಬಂದವರಿಗೆ ಬೇಗ ಸಿಗ್ತದೆ.
ಹೌದು.
ಐಟಮ್ ಎಲ್ಲ ಒಳ್ಳೊಳ್ಳೆ ಕಲರ್.
ಹಾಂ
ಇನ್ನೊಂದು ಕಲರ್, ಕಲರ್ ಕಾಂಬಿನೇಷನ್ ಭಾರಿ ಚಂದ ಇದೆ.
ಹಾಂ, ಹ್ಞೂ,
ಎಷ್ಟು ಹೇಳಿದ್ರಿ ಇದಕ್ಕೆ ಮೇಡಮ್? ಇದು ಇದಕ್ಕೆ 3200. ಇದೆಲ್ಲ 1250 ನೋಡಿ. ಇದೆಲ್ಲ
ಇದೆ, ಚೆನ್ನಾಗಿದೆ.
ಮತ್ತೆ ಫ್ಯಾನ್ಸಿ ಸ್ಯಾರಿನೂ ಒಳ್ಳೊಳ್ಳೆ ಇದೆ. ಫ್ಯಾನ್ಸಿ ಸ್ಯಾರಿ ಉಂಟು.
ಇದು ಬನಾರಸಿ ಕ್ರೇಪ್ ಅಂತೂ ಬರ್ತದಲ್ಲ? ಇದು ಬೇಡ.
ಕಮ್ಮಿ ಬರ್ತದೆ. ಬನಾರಸಿ ಜಾರ್ಜೆಟ್ ಜಾಸ್ತಿ ನೋಡಿ.
ಇವು ಮೂರು, ಇದು ನಾಲ್ಕು. ಇಲ್ಲಿ ನೋಡಿ ಒಂದ್ಸಲ.
ಮೇಡಮ್.
ಬೇಕಾಗಿರುವಷ್ಟು ಕಲರ್ ಇದೆ, ಚೆನ್ನಾಗಿದೆ.